ಈ ಕೆತ್ತನೆ ಕೆಲಸವನ್ನು ಚಿಕ್ಕಂದಿನಿಂದಲೂ ಮಾಡಿ ನನಗೆ ಒಂದು ಈಗ ಐವತ್ತು ವರ್ಷ ಅಂದರೆ ಈಗ ನಲವತ್ತೊಂದು ವರ್ಷ ನನಗೆ ಈ ಕೆಲಸದಲ್ಲಿ ಸರ್ವಿಸ್ ಆಗಿದೆ. ಇಲ್ಲಿ ಏನಂದರೆ ನಾನು ಎಷ್ಟೇ ಚೆಂದ ಕೆಲಸ ಮಾಡಿದರೂ ಕೂಡ ಕಲೆಗೆ ಒಂದು ಆಸಕ್ತಿ ತೋರಿಸುವ ಜನ ನಮ್ಮ ಸುತ್ತಮುತ್ತಲೂ ಅಲ್ಲಿ ಇದ್ದರು. ಮತ್ತು ಆ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕು ಅಂತೇಳಿ ಅಲ್ಲಿಯ ಹಿರಿಯ ಕಿರಿಯರು ಎಲ್ಲರೂ ಪ್ರಯತ್ನ ಪಡೋದ್ರಿಂದ ನಾನು ಹೇಳಿದ್ದನ್ನೆಲ್ಲ ರ ನನಗೆ ಮೇನ್ ಕೊಟ್ಟದವರು ನೀವು ಸ್ವಾತಂತ್ರ್ಯ ಕೊಟ್ಟರು. ಅಂದರೆ ನೀವು ಇದಕ್ಕೆ ಎಷ್ಟು ಚೆಂದ ಮಾಡಲಿಕ್ಕೆ ಆಗ್ತದೆ ಅಷ್ಟು ಚೆಂದ ಮಾಡಿ ಕೊಡುವ ಸ್ವಾತಂತ್ರ್ಯ ಕೊಡುವಾಗ ಅದು ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಬೀಳುವಾಗ ನಾನು ಅದನ್ನು ಚೆಂದ ಮಾಡಿಯೇ ತೋರಿಸಲೇಬೇಕಾಗ್ತದೆ. ಹಾಗಾಗಿ ಅಂಥದ್ದೊಂದು ದಾರಂದ ಅದರ ಒಳಗಡೆ ಇದು ವಿನ್ಯಾಸವನ್ನು ಮತ್ತು ನಮ್ಮ ಇಂಜಿನಿಯರ್ ಅದರ ವಿನ್ಯಾಸ ಮಾಡಿದರು. ಕೆತ್ತನೆ ಕೆಲಸದಲ್ಲಿ ಅದ್ವಿತೀಯವಾಗಿ ಆಗಬೇಕು ಅಂತೇಳಿ ನನ್ನ ಮನಸ್ಸಿನಲ್ಲಿತ್ತು. ನಾನು ಅವರಿಗೆ ಅದನ್ನು ಇದನ್ನು ಕೂಡ ಹೇಳಿದ್ದೆ, ಇಂಥ ಒಂದು ಒಳ್ಳೆ ದೊಡ್ಡ ದಾರಂದವನ್ನು ನೀವು ಎಲ್ಲಿ ಕೂಡ ತೋರಿಸಿದರೆ ಈ ನಾನು ಕೆಲಸ ಮಾಡುವ ಮಜೂರಿಯನ್ನು ನಾನು ನಿಮ್ಗೆ ಬಿಟ್ಟು ಕೊಡ್ತೇನೆ ಅನ್ನುವ ಇದನ್ನು ಕೂಡ ಅಧ್ಯಕ್ಷರಿಗೆ ಹೇಳಿದ್ದೆ ನಾನು. ಹಾಗೆ ಅದನ್ನು ಮಾಡಿಕೊಟ್ಟಿದ್ದೆವು. ಅವರು ಗೂಗಲ್ನಲ್ಲಿ ಎಲ್ಲ ಇದರಲ್ಲಿ ಕೂಡ ಹುಡುಕಿದ್ರು, ಇಷ್ಟು ಒಳ್ಳೆ ಚೌಕಟ್ಟು ಇದೆಲ್ಲ ದುಬೈನಲ್ಲಿ ಕೂಡ ಇದನ್ನು ಅವರು ಸರ್ಚ್ ಮಾಡಿದ್ದಾರೆ, ಇಷ್ಟು ದೊಡ್ಡ ಚೌಕಟ್ಟು ಇರುವಂಥ ದಾರಂದ ಇರುವಂಥ ಎಲ್ಲಾದ್ರೂ ಪಲ್ಲಿ ಉಂಟ ಅಂತ. ಪಲ್ಲಿ ದೊಡ್ಡದಿರ್ಬೋದು, ಆದರೆ ದಾರಂದ ಅದರ ವಿಶೇಷತೆ ಅಂದರೆ ಹದಿಮೂರು ಫೀಟ್ ಹದಿನೈದು ಫೀಟ್ ಚೌಕಟ್ಟು ದಾರಂದ ಮತ್ತು ಅದರಲ್ಲಿರುವ ಕೆಲಸ, ಅದರಲ್ಲಿರುವ ಸೂಕ್ಷ್ಮತೆ ಮತ್ತು ಅದನ್ನು ಶೈಲಿ, ನಾವು ಭಾರತೀಯ ಶೈಲಿ ಮತ್ತು ಇಸ್ಲಾಮಿಕ್ ಶೈಲಿ ಅದನ್ನು ಎರಡು ಮಿಶ್ರಣ ಮಾಡಿ ಅದನ್ನು ರೆಡಿ ಮಾಡಿದ್ದೇವೆ. ಹಾಗಾಗಿ ಅದು ಒಂದು ಅದ್ವಿತೀಯ ಕೆಲಸ ಆಗಿ ನಮಗೆ ಹೊರಹೊಮ್ಮಿದೆ. ಇದನ್ನು ಅಲ್ಲಿ ಮೇನ್ ಕಾನ್ಸೆಪ್ಟ್ ಸಾಮರಸ್ಯದ ಕಾನ್ಸೆಪ್ಟೇ ಇರುವ ಪಲ್ಯ ಅದು. ಅಲ್ಲಿ ಹಿಂದೂಗಳು ಕೂಡ ಹರಕೆ ಹೊರ್ತಾರೆ, ಕ್ರಿಶ್ಚಿಯನ್ರು ಹರಕೆ ಹಾಕ್ತಾರೆ, ಮತ್ತು ನಮ್ಮ ಮುಸ್ಲಿಮರು ಅವರದೇ ಇದು ಅಲ್ಲಿ ಅಲ್ಲ, ಅಲ್ಲಿ ಎಲ್ಲ ಸರ್ವಧರ್ಮೀಯರ ಇದರ ಹಾಗೆ ಕ್ಷೇತ್ರದ ಹಾಗೆ ಉಂಟದು. ಹಾಗಾಗಿ ನಾವು ಅದನ್ನು ಮಾಡುವಾಗ ಖಾಲಿ ಒಂದೇ ಶೈಲಿಯನ್ನು ಇಟ್ಕೊಂಡು ಮಾಡಲಿಲ್ಲ, ನಮ್ಮ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲೇ ಅದನ್ನು ಆ ದಾರಂದವನ್ನು ಮಾಡಿಕೊಟ್ಟು ಚೆಂದ ಕಾಣಿಸಿಕೊಟ್ಟಿದ್ದೇವೆ. ಮೊದಲು ಮಾಡಿದ ಡಿಸೈನನ್ನು ತೆಗೆದು ಮತ್ತೆ ಬೇರೆ ಡಿಸೈನನ್ನು ಮಾಡಿ ಅದಕ್ಕೆ ಆಚೆ ಈಚೆ ಸೈಡು ಮಿನಾರ್ ಮಾಡಿ, ಒತ್ತು ಅಂದರೆ ಹೇರಿಕೆ ಪಟ್ಟಿ ಅಥವಾ ಒತ್ತು ಪಟ್ಟಿ ಅಂತ ಏನು ಇಡ್ತಾರೆ ಅದಕ್ಕೆ ಮಿನಾರನ್ನು ಮಾಡಿದ್ದೇವೆ. ಮೇಲೆ ಮಕ್ಕ ಮದೀನದ ಚಿತ್ರಣವನ್ನು ಕೂಡ ಕೆತ್ತನೆ ಮಾಡಿದ್ದೇವೆ. ಮತ್ತು ಚಂದ್ರ ಮತ್ತು ನಕ್ಷತ್ರ ಮತ್ತು ಲಾಹಿ ಲಾ ಇಲ್ಲಲ್ಲ ಅನ್ನುವರ ಅರಬ್ಬಿ ಅಕ್ಷರದ ಇದನ್ನು ಕೂಡ ಕೆತ್ತನೆ ಮಾಡಿ ಮೇಲೆ ನಮ್ಮ ಜೈಪುರ ಸ್ಟೈಲಲ್ಲಿ ಮೇಲೆ ಅದರ ತಲೆಯ ಅದೇ ಅದಕ್ಕೆ.
ಅದಕ್ಕೆ ಬರುವ ಬಳ್ಳಿ ಕೂಡ ನೀವು ಕ್ಲಾಕ್ ವೈಸ್ ಅಂದರೆ ನಾವು ಪ್ರದಕ್ಷಿಣಾಕಾರದಲ್ಲಿ ಉಂಟು, ಯಾವುದು ಕೂಡ ಅಪ್ರದಕ್ಷಿಣಾಕಾರದಲ್ಲಿ ಇಲ್ಲ ಅಲ್ಲಿ ನೀವು ಕರೆಕ್ಟಾಗಿ ಗಮನಿಸಿದರೆ. ಹಾಗೆ ಒಂದು ಮೂಲ ಒಂದು ತತ್ವ ಇಟ್ಕೊಂಡೇ ಆ ಕೆಲಸವನ್ನು ಮಾಡಿದ್ದೇವೆ. ಅದನ್ನು ಅದನ್ನು ನೋಡಿ ಎಲ್ಲರೂ ಕೂಡ ನಿಜವಾಗ್ಲೂ ಅವರು ಹೊಗಳುವಾಗ ನಮಗೆ ಬಹಳ ಖುಷಿ ಆಗ್ತಾ ಉಂಟು. ಈಗ ಹನ್ನೊಂದು ತಿಂಗಳು ಅದರಲ್ಲಿ ಕೆಲಸ ಮಾಡಿದ್ದೇವೆ. ಅದರ ಬಿಂಬ ಮತ್ತು ಗುರುಗಳು ಕುರು ಅವರ ಗುರುಗಳು ಕೂತ್ಕೊಳ್ಳುವ ಪೀಠದಿಂದ ಹಿಡಿದು ಈ ನಮ್ಮ ಖಜುರಾಹೋ ದೇವಸ್ಥಾನದಲ್ಲಿರುವಂಥ ದೇವಸ್ಥಾನ ಮತ್ತು ಈಗ ಇಲ್ಲ ಅದು ಹಜರತ್ ಬಾಲ್ ದರ್ಗಾ ಅಂತೇಳಿ ನಾವು ಮೊದಲು ಒಂದು ಕಾನ್ಸೆಪ್ಟ್ ಇತ್ತು ಇದು ಕಾಶ್ಮೀರದಲ್ಲಿ, ಹಜರತ್ ಬಾಲ್ ದರ್ಗಾ ಅಂತ, ಈಗಿಲ್ಲ ಅದು. ಅದನ್ನು ನಾವು ಫಾಲೋ ಮಾಡಿದ್ದೆವು. ಫಾಲೋ ಮಾಡಿ ಅಲ್ಲಿ ಒಂದು ಇಸ್ಲಾಮಿಕ್ ಶೈಲಿಯ ಡೂಮು, ಆಚೆ ಈಚೆ ಮಿನಾರು, ಮತ್ತು ಅದರ ಗ್ಲಾಸ್ ಕೂಡ ನೀವು ನೋಡ್ಬೇಕು. ಅದರಲ್ಲಿ ಖರ್ಜೂರದ ಮರದ ಎರಡು ಇದುಂಟು, ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಗೊತ್ತಾಗ್ತದೆ. ಮತ್ತು ಮರಳುಗಾಡು, ಆ ಥರ ನಮ್ಮ ಇಸ್ಲಾಮಿಕ್ ಶೈಲಿ ಮತ್ತು ನಮ್ಮ ಇಲ್ಲಿಯ ಶೈಲಿಯನ್ನು ಎರಡು ಮಿಕ್ಸ್ ಮಾಡಿ ಮಾಡಿದಂಥ ಕೆಲಸ ಅದನ್ನು. ಅಲ್ಲಿ ಜನ ಪ್ರತಿಯೊಂದು ಹೆಜ್ಜೆಗೂ ಕೂಡ ಸಹಕಾರ ಕೊಟ್ಟಿದ್ದಾರೆ ನಮಗೆ. ಈ ಯಾವುದಕ್ಕೆ ಕೂಡ ಅವರು ಕಡಿಮೆ ಮಾಡಲೇ ಇಲ್ಲ. ಅಲ್ಲಿ ಮೇನ್ ಆಗಿ ನಮ್ಮ ನಮ್ಮ ಜಾತಿ ಬೇರೆ ಆಗುವಾಗ ಕೆಲವೊಂದು ಪೂರ್ವಾಗ್ರಹ ಪೀಡಿತ ಕೆಲವೊಂದು ಸಂದೇಹ ಅಂತ ಅನುಮಾನಗಳು ಕೆಲವು ಇರ್ತವೆ. ಅದು ನಮಗೆ ನಲವತ್ತ ಐದು ನಲವತ್ತಾರು ವರ್ಷದ ಸಂದೇಹಗಳು ನಮಗೆ ಅವರು ನಲವತ್ತು ನಿಮಿಷದಲ್ಲಿ ಅದನ್ನು ಪರಿಹರಿಸಿದ್ದಾರೆ. ನಮಗೆ ಅದೊಂದು ವಿಶೇಷತೆ ಆಗೋದಂದ್ರೆ ಅವರೊಟ್ಟಿಗೆ ನಾವು ಬೇರೆ ಯಾ ಹೆಚ್ಚಾಗಿ ಮನುಷ್ಯರೊಟ್ಟಿಗೆ ನಾವು ಹೇಗೆ ಯಾಕೆ ಬೆರಿಬೇಕು ಅನ್ನೋದು ನನಗೆ ಯಾವತ್ತು ಗೊತ್ತಾಗಿದ್ದು. ಯಾಕಂದರೆ ನಾವು ಮೊದಲು ಅಷ್ಟು ಬೆರ್ತಿರ್ಲಿಲ್ಲ. ಅಲ್ಲಿ ನನಗೆ ಆ ಊರಿನ ವಾತಾವರಣ ಮತ್ತು ಇದು ನಮಗೆ ಅವರು ನಮಗೆ ಕೆಲವೊಮ್ಮೆ ಹೇಳ್ತಾರೆ, ಅವರು ಅವರ ಚಾನಲ್ ಬೇರೆ, ನಮ್ಮ ಚಾನಲ್ ಬೇರೆ, ಅಂದರೆ ಚಾನಲ್ ಅಂದರೆ ನಮ್ಮ ದಾರಿ ಬೇರೆ. ಆ ಸ್ಥಿತಿಯಲ್ಲಿ ಆ ಸಾಮರಸ್ಯದ ದಾರಿ ಇರುವಾಗ ಒಂದು ಒಂದು ಸಿಂಗಲ್ ಪ್ರಾಪರ್ ಒಂದು ಚಾನಲ್ ಇರುವಾಗ ಹೇಗೆ ಮನಸ್ಸು ಮತ್ತು ಹೃದಯ ಬೆರೀತದೆ ಅನ್ನೋದಕ್ಕೆ ಅದೊಂದು ಸಾಕ್ಷಿ. ಆ ಊರು ಕೂಡ ಅದಕ್ಕೆ ತಕ್ಕದಾಗಿ ನಡ್ಕೊಳ್ತಾ ಇದೆ. ಅದು ಒಂದು ದೇವರ ಒಂದು ಇದುವೇ ಸರಿ. ಸಹಾಯವನ್ನು ಅಲ್ಲಿ ಮರದ ಮರಮಟ್ಟುಗಳ ಸಹಾಯವನ್ನು ಕ್ರೈಸ್ತರು, ಹಿಂದೂಗಳು ಮತ್ತು ಅಲ್ಲಿ ಮುಸ್ಲಿಮರು, ಅಲ್ಲಿ ಚಿಕ್ಕ ಯುವಕರಿಂದ ಹಿಡಿದು ಹಿರಿಯ ಇವರು ಸಹಿತ ಅಲ್ಲಿ ದಾನ ಧರ್ಮಗಳನ್ನು ಮಾಡಿ, ಯಾಕಂದರೆ ಆರ್ಥಿಕವಾಗಿ ಆ ಸುಸ್ಥಿತಿಯಲ್ಲಿ ಇಲ್ಲದಾಗ ಸ್ಟಾರ್ಟ್ ಮಾಡಿದ ಕೆಲಸ ಅದು. ಅದನ್ನು ಒಂದೇ ತಿಂಗಳಲ್ಲಿ ಆರ್ಥಿಕ ಸುಸ್ಥಿತಿಗೆ ತಂದು ಹೀಗೆ ಮಾಡುವ, ಈಗ ಕಾನ್ಸೆಪ್ಟಿಗೆ ಹೋಗುವ, ನಾವು ಹೇಳಿದ ಕಾನ್ಸೆಪ್ಟಿಗೆ ಹೋಗುವ ಅನ್ನುವ ಅಷ್ಟು ಧೈರ್ಯ ತೋರಿಸಿದ್ದು ಆ ಊರಿನ ಜನರ ಒಂದು ಇದುವೇ ಸರಿ. ಯಾಕಂದ್ರೆ ಇಲ್ಲದಂದ್ರೆ ಅಷ್ಟು ದೊಡ್ಡ ಕೆಲಸ ಹಾಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಕೊಟ್ಟ ಉಪಚಾರ ಅಲ್ಲಿ ಪ್ರತಿಯೊಬ್ಬರಿಗೂ ಕೊಡ್ತಾರೆ, ಕೆಲಸ ಮಾಡಿದವರು ಕೆಲಸ ಮಾಡದವರಿಗೂ ಒಂದು ಇದುವೇ ಆಗಿ ಹೋಗಿದೆ. ಅಂದರೆ ಅಲ್ಲಿಯ ಜೀವನ ಕ್ರಮವೇ ಒಂದು ಸೌಹಾರ್ದತೆಯ ಕ್ರಮ ಆಗಿರೋದ್ರಿಂದ ಇಲ್ಲಿ ಅದನ್ನು ನಾವು ಹುಡುಕ್ಲಿಕ್ಕೆ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಹುಡುಕ್ಲಿಕ್ಕೆ ಹೋದ್ರೆ ಎಲ್ಲ ಎಲ್ಲದೂ ಕೂಡ ಚಂದವೇ ಆಗಿರೋದ್ರಿಂದ ಅಲ್ಲಿ ಎಲ್ಲದೂ ಆ ಊರಿನ ಒಂದು ವಾತಾವರಣವೇ ಖುಷಿ ಕೊಡ್ತದೆ. ಅಲ್ಲಿ ಹಿಂದೂಗಳು ಕೂಡ ದಾರಿಯಲ್ಲಿ ಹೋಗುವಾಗ, ಮಸೀದಿಗೆ ಹೋಗುವ ಹೋಗುವಾಗ ನಮಸ್ಕರಿಸಿ ಹೋಗ್ತಾರೆ, ಗಾಡಿ ನಿಲ್ಲಿಸಿ. ನಾವೀಗ ನಾವು ದೇವಸ್ಥಾನದ ಎದುರಿಗೆ ಹೇಗೆ ಕೈ ಮುಗಿದು ಹೋಗ್ತೇವೆ, ಕೈ ಮುಗಿದು ಹೋಗದಿದ್ರೆ ಅಟ್ಲೀಸ್ಟ್ ಗಾಡಿ ಸ್ಲೋ ಮಾಡಿ ಅಲ್ಲಿ ನಮ್ಮ ನಮ್ಮ ಮಸೀದಿ ಕಡೆ ಒಂದು ಒಂದು ನಮಸ್ಕಾರ ಮಾಡಿ ಹೋಗುವಂಥ ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು ಎಲ್ಲರೂ. ಮತ್ತು ಅಲ್ಲಿ ಸಿಸ್ಟರ್ಗಳು ಕೂಡ ಒಮ್ಮೆ ಬಂದು ಅದನ್ನು ವಿಸಿಟ್ ಮಾಡಿ ಕೆಲಸ ನಡೆಯುವಾಗ, ಕೆಲಸ ಆದ ಮೇಲೆ ಕೂಡ ಬಂದು ಅಲ್ಲಿ ಚರ್ಚಿನ ಇವರೆಲ್ಲ ಬಂದು ಕ್ರೈಸ್ತ ಬಾಂಧವರು ಕೂಡ ಅದನ್ನು ವೀಕ್ಷಿಸಿ ಸಂತೃಪ್ತಿಗೊಂಡಿದ್ದಾರೆ. ಅವರಿಗೂ ಕೂಡ ಅವರು ಆ ಸಾಮರಸ್ಯದ ಒಂದು ಭಾಗವಾಗಿರೋದ್ರಿಂದ ಎಲ್ಲರೂ ಕೂಡ ಅಲ್ಲಿ ಬಂದು ಹೋಗ್ತಾ ಇದ್ದಾರೆ. ಈ ಸಂಭಾವನೆಯನ್ನು ಸಂಭಾವನೆಕ್ಕಿಂತ ನಾವು ಅಲ್ಲಿಯ ವಾತಾವರಣ, ಅವರು ಕೊಟ್ಟ ಉಪಚಾರಕ್ಕೆ ನಾವು ಋಣಿಯಾಗಿರಬೇಕು. ಸಂಭಾವನೆ ಮತ್ತೆ ಬರ್ತದೆ. ನಾನು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಅವರು ನನಗೆ ಸಂಭಾವನೆ ಕೊಟ್ಟೇ ಇದ್ದಾರೆ. ಸಂಭಾವನೆಕ್ಕಿಂತ ಅವರು ಕೊಟ್ಟ ಉಪಚಾರ ಮತ್ತು ಅವ್ರು ನಾಡಿ ಮಿಡಿತ ಅರ್ಥ ಮಾಡ್ಕೊಂಡು ಒಂದು ಸ್ಪಂದನೆ ಕೊಡ್ತಾರಲ್ಲ ಅಲ್ಲಿ, ಅದೊಂದು ಭಾರಿ ವಿಶೇಷವಾದ್ದೇ ಅಂತ ಅನಿಸ್ತದೆ. ಕುಪ್ಪೆ ಪದವಿನಲ್ಲಿ ಅದು ಅನುಕರಣೀಯ. ಬೇರೆ ಗ್ರಾಮದವರು, ಬೇರೆ ಊರಿನವರು ಈ ನಮ್ಮ ಮಂಗಳೂರಿನಂಥ ಒಂದು ಸೂಕ್ಷ್ಮ ಪ್ರದೇಶದಲ್ಲಿ, ಅದು ನಾನು ಕೋಮು ಸೂಕ್ಷ್ಮ ಅಂತ ಹೇಳೋದಿಲ್ಲ, ಯಾಕಂದ್ರೆ ಕೋಮುಗಳು ಮಾಡಿದ್ದಲ್ಲ ಅದನ್ನು, ಅದನ್ನು ಮಾಡಿದ್ದ ರಾಜಕಾರಣಿಗಳಾಗಿರೋದ್ರಿಂದ ನಾನು ಕೋಮು ಸೂಕ್ಷ್ಮ ಅಂತ ಹೇಳ, ಇದು ಖಾಲಿ ಸೂಕ್ಷ್ಮ ಪ್ರದೇಶ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೋಮುವನ್ನು ನಾನು ದೂರದೇ ಇಲ್ಲ, ಯಾಕಂದ್ರೆ ಅದು ರಾಜಕಾರಣಿಗಳು ಮಾಡಿರೋದ್ರಿಂದ ಅದನ್ನು ಸೂಕ್ಷ್ಮ ಪ್ರದೇಶವನ್ನು ಅದೊಂದು ಒಂದು ಅನುಕರಣೀಯವಾಗಿ ಮತ್ತು ಅಂತ ಇದನ್ನು ಎಲ್ಲರೂ ಫಾಲೋ ಮಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ ಎಲ್ಲ ಜನರಲ್ಲಿ, Mangaluru Dakshina kannada.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.